ಈ ಲಡ್ಡೂನ ಎರಡೇ ಎರಡು ಇಂಗ್ರೀಡಿಯೆಂಟ್ಸಿಂದ ಹಾಗೂ 10 ನಿಮಿಷದಲ್ಲಿ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ, ತುಂಬ ಅರ್ಜೆಂಟಲ್ಲಿ, ತುಂಬ ಗಡಿಬಿಡಿಯಲ್ಲಿ ಮಾಡುವಂಥ ಲಡ್ಡು. ನೋಡೋಣ ಹೇಗೆ ಮಾಡಿದ್ದೀನಿ ಅಂತ. ಫಸ್ಟ್ ನಾನು ಇದು ಪ್ಯಾಕೆಟ್ ತಂದಿದ್ದು, ಅಂದರೆ ಹೊರಗಡೆಯಿಂದ ಮಾರ್ಕೆಟಿಂದ 200 ಗ್ರಾಮ್ ಇತ್ತು, 200 ಗ್ರಾಮು ಕೊಬ್ಬರಿ ಪುಡಿ, ಅಂದರೆ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಅಂತ ಹೇಳ್ತಾರೆ. ಇದರಲ್ಲಿ ದೊಡ್ಡ ಕೋಕೋನಟ್ ತುರಿದಿದ್ದು ಸಿಗುತ್ತೆ, ಮನೆಯಲ್ಲೇ ನಮ್ಮದು ಒಣ ಕೊಬ್ಬರಿ ಇತ್ತು ಅಂದರೆ ತುರ್ಕೋಬೋದು. ನಾನು ಹೊರಗಡೆ ಮಾರ್ಕೆಟಿಂದ ತಂದಿದ್ದೆ. ಇದನ್ನು ಒಂದು 5ರಿಂದ 6 ನಿಮಿಷ ಸ್ವಲ್ಪ ಹುರ್ಕೊಳ್ಳೋಣ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಒಂದು 5-6 ನಿಮಿಷ ಹುರ್ಕೊಳ್ಳೋಣ. ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ಕೊಕೊನಟ್ ಹೇಗೆ ಹಸಿ ಕಾಯಿ ತುರಿದು ಅದರದ್ದು ಲಡ್ಡುನ ಮಾಡ್ತೀವಲ್ವ, ಅದಕ್ಕಿಂತ ಇದು ಇನ್ನೂ ಬೇಗನೆ ಆಗುತ್ತೆ. ಹಾಗೆ ಅದು ಹೇಗೆ ಕಾಯಿ ತುರಿದಿದ್ದು, ಆ ಕಾಯಿ ಸುಳಿ ಅಂತ ಹೇಳ್ತೀವಿ, ಆ ಕಾಯಿದು ಅದೆಲ್ಲ ಬಾಯಿಗೆ ಹೆಂಗೆ ತಿನ್ನುವಾಗ ಸಿಗುತ್ತೆ, ಇದು ಅದೇ ಥರ ಸಿಗುತ್ತೆ. ಆದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಈ ಲಡ್ಡು, ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗನೆ ಮಾಡುವಂಥ, ಅತೀ ಸುಲಭವಾಗಿ ಮಾಡುವಂಥ ಲಡ್ಡು. ಹೇಗೆ ಮಾಡಿದ್ದೀನಿ ಅಂತ ನೋಡಿ. ಈ ಥರ ಫಸ್ಟು ನಾನು ಹುರ್ಕೊಳ್ತಾ ಇದ್ದೀನಿ. ಒಂದು 5-6 ನಿಮಿಷ ಇದೇ ಥರ ಹುರ್ಕೊಂಡು, ಇದರಲ್ಲಿ ನಿಮಗೆ ಆ್ಯಕ್ಚುಲಿ ಕಲರ್ ಚೇಂಜ್ ಆಗಿದ್ದು ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಜಾಸ್ತಿ ಏನು ಹುರ್ಕೊಳ್ಳೋದು ಬೇಕಾಗಲ್ಲ, ಸ್ವಲ್ಪ ಒಂಚೂರು ಹುರ್ಕೊಂಡ್ರೆ ಸಾಕು. ನೋಡಿ, ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಫ್ರೆಂಡ್ಸ್ ಇದು, ಇವತ್ತೇ ನಾನು ಮಾಡಿದ್ದೀನಿ. ನೋಡೋಣ ಹೇಗಾಗುತ್ತೆ. ಚೆನ್ನಾಗಾದರೆ ನಿಮಗೆ ಹೇಳೋಣ, ಈ ವಿಡಿಯೋನ ಶೇರ್ ಮಾಡೋಣ ಅಂತ ನಾನು ಮಾಡಿದೆ. ಚೆನ್ನಾಗಿ ಅನ್ನಿಸ್ತು ನನಗೆ, ಮಾಡ್ಕೊಂಡು ತಿನ್ಬೋದು. ಆದರೆ ಸಾಫ್ಟ್ ಆಗುತ್ತೆ. ನೀವು ಅಂದರೆ ಈಗ ಬೇರೆ ಥರ ಲಡ್ಡುಗಳೆಲ್ಲ ಹೇಗೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತಲ್ವ, ಹಾಗೇನಾಗಲ್ಲ. ನಾನು ಒಂದು ಹಿಂದಿ ವಿಡಿಯೋ ತುಂಬ ಒಂದು 6 ತಿಂಗಳದ ಹಿಂದೆ ಒಂದು ವಿಡಿಯೋ ಹೀಗೆ ನೋಡಿದ್ದೆ, ಈ ಥರ ಮಾಡ್ತಾರೆ ಅಂತ. ನನಗೂ ಇಷ್ಟ ಆಗಿತ್ತು, ನಾನು ಮಾಡೋಣ ಅಂತ ಮಾಡಿದ್ದೀನಿ. ಚೆನ್ನಾಗಿ ಅನ್ನಿಸ್ತು. ನೋಡಿ, ಈಗ ಹುರಿದಿದ್ದಾಗಿದೆ, ಈಗ ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿದೆ. ಇಲ್ಲಿ ವಿಡಿಯೋದಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ, ಆದರೂ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೋಬೇಕಾಗುತ್ತೆ, ಯಾಕೆಂದರೆ ಅದು ಬೇಗ ಕತ್ತೋಗ್ಬಿಡುತ್ತಲ್ವ ಇದು ಕೋಕೋನಟ್ ಪೌಡ್ರು. ನಾನು ಗ್ಯಾಸ್ ಆಫೀಸ್ ಮಾಡಿ ಸ್ವಲ್ಪ ತಣ್ಣಗಾದ ಮೇಲೆ ಕೊಬ್ಬರಿ ಪುಡಿ ನೋಡಿ ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ ಮಿಠಾಯಿ ಮೇಟು. ಮಿಠಾಯಿ ಮೇಟು ತುಂಬ ಟೇಸ್ಟಿಯಾಗಿರುತ್ತೆ. ಅದು ನೀವು ಕೇಕಿಗೆಲ್ಲ ಹಾಕ್ತೀರಾ ಗೊತ್ತಿರ್ಬೋದು, ಖೀರಿಗೆ ಹಾಕ್ತೀವಿ. ಅದನ್ನು ನಾನು ಹಾಕ್ತಾಯಿದ್ದೀನಿ. ಸಕ್ಕರೆ ಅಥವಾ ಬೇರೆ ಏನೂ ಮಿಕ್ಸ್ ಮಾಡ್ತಾಯಿಲ್ಲ. ತುಂಬ ಚೆನ್ನಾಗಿ ಈ ಮಿಠಾಯಿ ಮೇಟ್ ಹಾಕೋದ್ರಿಂದ ಅದರದ್ದು ಫ್ಲೇವರ್ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ, ಒಂದೇ ಸರಿ ಹಾಕಲ್ಲ. ಇದು 200 ಗ್ರಾಮು ಕೋಕೋನಟ್ ಪೌಡ್ರ್ ಇರೋದ್ರಿಂದ ಒಂದೇ ಸರಿ ನಾವು ಜಾಸ್ತಿ ಏನು ಹಾಕೋದು ಬೇಡ, ಬಟ್ ಸ್ವಲ್ಪ ಸ್ವಲ್ಪನೇ ಒಂದೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಒಂದು ನನಗೆ ಇದು 200 ml ನಾವೊಂದು ಅರ್ಧ ಖಾಲಿಯಾಗಿದೆ, ಅರ್ಧ ಹಾಗೆ ಇಟ್ಟಿದ್ದೀನಿ. ಮತ್ತು ತೆಳ್ಳಗಾಗಬಾರ್ದಲ್ವ, ಉಂಡೆ ಕಟ್ಟೋಕ್ಕೆ ಬರಲ್ಲ ಆಮೇಲೆ ಅಂತ ಇದನ್ನೆಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಒಂದೊಂದೇ ಉಂಡೆ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಗ ಆಗ್ಬಿಡುತ್ತೆ ಗೊತ್ತಾ, ಕೈಗೆ ಅಂಟ್ಕೊಳ್ಳಲ್ಲ, ತುಪ್ಪ ಬೇಡ ಅಥವಾ ಏನೂ ಬೇಡ. ಇದು ಎಷ್ಟು ಸಿಂಪಲ್ಲಾಗಿ ತುಂಬ ಜಲ್ದಿ, ಅಂದರೆ ನಮ್ಮ ಮನೆಯಲ್ಲಿ ನಾವು ಮಿಠಾಯಿ ಮೇಟ್ ಏನಾದರೂ ಇತ್ತು ಅಂದರೆ ಆರಾಮಾಗಿ ಲಡ್ಡುನ ಮಾಡ್ಕೋಬೋದು. ನನಗೆ ತುಂಬ ಇಷ್ಟ ಆಯಿತು. ನೀವು ಹಸಿ ಕೊಬ್ಬರಿ ಅಥವಾ ಮನೆಯಲ್ಲೇ ಇರುವಂಥ ಕೊಬ್ಬರಿನ ತೊಗೊಂಡು ನೀವು ಮಾಡ್ಕೋಬೋದು. ನಾನು ಮಾರ್ಕೆಟಿಂದ ತಂದಿದ್ದ ಕೊಬ್ಬರಿ ಪುಡಿಯಾಗಿತ್ತು. ಇದರಲ್ಲಿ ದೊಡ್ಡ ಪುಡಿ ಕೊಬ್ಬರಿ ತುರಿದಿದ್ದಿದ್ರೆ ಇನ್ನೂ ಚೆನ್ನಾಗಾಗುತ್ತೆ. ನನ್ನ ಕಡೆ ಅದಿರಲಿಲ್ಲ, ನಾ ತಂದಿರಲಿಲ್ಲ. ಅದಿದ್ದರೆ ಇನ್ನೊಂದು ಸರಿ ಅದನ್ನು ಮಾಡ್ತೀನಿ. ತುಂಬ ಚೆನ್ನಾಗಿ ನೋಡಿ, ಒಂದೊಂದೇ ಉಂಡೆ ಕಟ್ತಾಯಿದ್ದೀನಿ, ಎಷ್ಟು ಸಾಫ್ಟಾಗಿ ಬರ್ತಾಯಿದೆ. ಒಂದೇ ಕೈಯಲ್ಲಿ ಉಂಡೆ ಕಟ್ಬೋದು ಆರಾಮಾಗಿ. 200 ಗ್ರಾಮಿಗೆ ಸುಮಾರು 10-12 ಉಂಡೆ ಆಗಿತ್ತು. ನಾನು ತುಂಬ ಚಿಕ್ಕದನ್ನು ಮಾಡ್ತಾಯಿಲ್ಲ, ಕರೆಕ್ಟ್ ದೊಡ್ಡ ಸೈಜಿಂದ ಉಂಡೆನೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಉಂಡೆ ಎಲ್ಲದನ್ನು ನಿಮಗೆ ಮಾಡಿ ತೋರಿಸ್ತೀನಿ, ಎಷ್ಟಾಗುತ್ತೆ ಅಂತ ನೋಡೋಣ. ನೋಡಿ, ತುಂಬ ಅಂದರೆ ತಿನ್ಬಹುದು ನೀವು, ಮತ್ತು 3-4 ದಿನ ಇಟ್ಕೊಂಡು ತಿನ್ಬೋದು. ಹಾಗೆ ಒಂದಿನ 2 ದಿನಕ್ಕೆ ಹಾಳಾಗ್ಬಿಡುತ್ತೇನೋ ಹಾಗೂ ಇಲ್ಲ. ಕೊಬ್ಬರಿ ಪುಡಿ ಲಡ್ಡು ಅಂದರೆ ಅದ್ರ ಕೊಬ್ಬರಿ ನಾವು ಹುರಿದಿರ್ತೀವಲ್ವ, ಅಷ್ಟೇನು ಬೇಗ ಹಾಳಾಗಲ್ಲ. 4 ದಿನ ಆರಾಮಾಗಿ ಇಟ್ಕೊಂಡು ಸಹ ತಿನ್ಬೋದು. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಅದು ಬಾಯಿಗೆಲ್ಲ ಕೊಬ್ಬರಿ ತುರಿ ಸಿಗುತ್ತೆ, ತಿನ್ನುವಾಗ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇಷ್ಟು ಲಡ್ಡು ಆಗಿದೆ, ತುಂಬ ಚೆನ್ನಾಗಿ ಲಡ್ಡು ರೆಡಿಯಾಗಿದೆ. ಹೇಗನ್ನಿಸ್ತು ಅಂತ ಹೇಳಿ. ನೀವು ಇಷ್ಟ ಆದರೆ ಒಂದ್ಸರಿ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಸಿಂಪಲ್ ಆಗಿದ್ದ ರೆಸಿಪಿ. ಕೊಬ್ಬರಿ ಪುಡಿ ಹುರ್ಕೊಂಡು ಸ್ವಲ್ಪ ಅದಕ್ಕೆ ಮಿಲ್ಕ್ ಮೇಡು ಅಥವಾ ಮಿಠಾಯಿ ಮೀಟ್ ಹಾಕಿದರೆ ಕೊಬ್ಬರಿ ಉಂಡೆ ರೆಡಿ. ತುಂಬ ಝಟ್ಪಟ್ ಅಂತ ಮಾಡುವಂಥದ್ದು. ನೋಡಿ, ಈ ಥರ ಸಾಫ್ಟ್ ಆಗಿದೆ. ಹೇಗನ್ನಿಸ್ತು ಅಂತ ಹೇಳಿ. ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ.